ನಮಸ್ಕಾರ. ನಿಮಗಾಗಿ ಒಂದೆರಡು ಹನಿಗವನಗಳು. ಮೊದಲನೇ ಹನಿಗವನ ಶೀರ್ಷಿಕೆ ಮಾತು. ಮೌನವಾಗಿದ್ದವನನ್ನು ಮಾತಿಗೆ ಒಯ್ಯುತ್ತಾಳೆ, ಮೌನವಾಗಿದ್ದವನನ್ನು ಮಾತಿಗೆ ಒಯ್ಯುತ್ತಾಳೆ, ಮಾತಿಗೆ ಮಾತು ಸೇರಿಸಿ ಕೊನೆಗೆ ಬೈಯುತ್ತಾಳೆ. ಎರಡನೆಯ ಹನಿಗವನ ಶೀರ್ಷಿಕೆ ಶಾಪಿಂಗು. ಒಂದು ಸೀರೆ ಕೊಳ್ಳಲು ಹುಡುಕಿದಳು ನೂರು, ಒಂದು ಸೀರೆ ಕೊಳ್ಳಲು ಹುಡುಕಿದಳು ನೂರು, ಕೊಂಡದ್ದು ಹಿಡಿಸದಿದ್ದರೆ ಗಂಡನಿಗೆ ದೂರು. ಮೂರನೇ ಹನಿಗವನ ಶೀರ್ಷಿಕೆ ತಂಪು. ಮನೆಯಲ್ಲಿ ಎ ಸಿ ರೆಫ್ರಿಜಿರೇಟರು ನಾನೇ, ಮನೆಯಲ್ಲಿ ಎ ಸಿ ರೆಫ್ರಿಜಿರೇಟರು ನಾನೇ, ಅವಳು ಬಿಸಿಯಾದಾಗ ತಣ್ಣಗಿರುತ್ತೇನೆ. ಹೊಸ ಹನಿಗವನಗಳೊಂದಿಗೆ ಮತ್ತೆ ನಾಳೆ ಭೇಟಿಯಾಗ್ತೇನೆ. ನಮಸ್ಕಾರ.